ಹಾಯ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋಗೆ ಹೋಗೋಣ. Third Eye ಕರ್ನಾಟಕ zero nine ನಮ್ಮ ಚಾನಲ್ಗೆ ಸ್ವಾಗತ. ಗುಡ್ ನ್ಯೂಸು ಗುಡ್ ನ್ಯೂಸು ಅಂತಲೇ ಹೇಳ್ಬೋದು. ಇವತ್ತು ಸಿದ್ದರಾಮಯ್ಯನವರು ಹಾಲು ರೇಟು ಕಮ್ಮಿ ಮಾಡಿದ್ದಾರೆ. ಎಷ್ಟಪ್ಪ ಅಂತ ಅಂತಂದರೆ ಕಾಲು ಲೀಟ್ರು ಹದಿನಾ ಹದಿನಾಲ್ಕು ರೂಪಾಯಿ ಇತ್ತಲ್ಲ, ಇವತ್ತಿಂದನೇ ಹತ್ತು ರೂಪಾಯಿಗೂ ಸಿಗುತ್ತೆ. ನೂರ ನಲವತ್ತು ಎಮ್ ಎಲ್ಲು ಹತ್ತು ರೂಪಾಯ್ದು ಹಾಲು, ಹತ್ತು ರೂಪಾಯಿ ಮೊಸರು, ಪನ್ನೀರು, ತುಪ್ಪ ಎಲ್ಲವೂ ಸಿಗುತ್ತೆ. ಇದರಿಂದ ಜನಗಳಿಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ಕಾಲು ಲೀಟ್ರ್ ತಂದು ಒಬ್ಬೊಬ್ಬರೇ ಇದ್ದರೆ ಸ್ವಲ್ಪ ಖರ್ಚು ಮಾಡಿ ಇನ್ನೂ ಸ್ವಲ್ಪ ಹಾಗೆ ಇಟ್ಟಿರ್ತಾರೆ, ಕಾಯ್ಸೋಣ ಅಂತ ಹೇಳ್ಬಿಟ್ಟು. ಅದನ್ನು ಕಾಯ್ಸೋದು ಲೇಟಾಗುತ್ತೆ ಅಥವಾ ಕಾಯ್ಸೋದೇ ಇಲ್ಲ, ಮರೆತ್ಕೊಂಡು ಕೆಲವೊಮ್ಮೆ ಮರೆತು ಬಿಟ್ಟಿರ್ತಾರೆ. ಹಾಗಾಗಿ ತುಂಬ ವೇಸ್ಟ್ ಆಗೋದು ಕಮ್ಮಿ ಆಗುತ್ತೆ. ಇನ್ನೂ ಒಂದು ಏನಪ್ಪ ಅಂತಂದರೆ ತುಂಬ ತುಂಬ ಹಿಂಸೆ ಆಯ್ತಿತ್ತು. ನಿಮಗೂ ಈ ಥರ ಆಗಿರಬೇಕು ಅಂತ ಭಾವಿಸ್ತೀನಿ. ನಾವೇ ಏನಾದರೂ ಚೇಂಜ್ ಇಲ್ಲ ಅಂತ ಇಪ್ಪತ್ತು ರೂಪಾಯಿ ತಗೊಂಡೋದ್ರೆ ಅಂಗಡಿಗಳಲ್ಲೆಲ್ಲ ಇದು ಹದಿನಾಲ್ಕು ರೂಪಾಯಿ ಹಾಲು ಕಾಲು ಲೀಟ್ರು, ಇನ್ನು ಆರು ರೂಪಾಯಿ ಚೇಂಜ್ ಇಲ್ಲ ಅಂತ ಹೇಳ್ತಿದ್ರು. ಇಲ್ಲ ಅಂತಂದರೆ ಏನಾದರೂ ತಗೊಳ್ಳಿ ತಗೊಳ್ಳಿ ಅಂತ ಹೇಳ್ತಿದ್ರು. ಅವ್ರಿಗೂ ಅಂಗಡಿಯವ್ರಿಗೂ ತುಂಬ ತುಂಬ ಹೆಲ್ಪ್ ಆಗುತ್ತೆ ಇದರಿಂದ ಅಂತ ಅಂದ್ಕೊಂಡಿದ್ದೀನಿ. ಈ ವಿಷಯ ಕೇಳಿ ಎಲ್ಲರಿಗೂ ಎಷ್ಟು ಖುಷಿಯಾಗಿರುತ್ತೆ ಅಲ್ವಾ? ನನಗಂತೂ ತುಂಬ ಖುಷಿಯಾಗೈತಪ್ಪ. ಬೆಳಗ್ಗೆ ಏಳ್ತು ಅಂತ ಅಂದರೆ ನಾಲ್ಕು ರೂಪಾಯಿ ಚೇಂಜು ಚೇಂಜು ಹುಡುಕಿ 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 ಸಾಕಾಯ್ತಿತ್ತು. ನಿಮಗೂ ಹೀಗೆ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಗೂಗಲ್ ಪೇ, ಫೋನ್ಪೇ ಇರೋರ್ಗೆ ಏನು ಪ್ರಾಬ್ಲಮ್ ಇರಲ್ಲ. ಯಾಕೆ ಅಂತ ಅಂತ ಅಂದರೆ ಅವರು ಫೋನಲ್ಲಿ ಪೇ ಮಾಡ್ತಾರಲ್ಲ, ಅದರಿಂದ ಏನು ಕಷ್ಟ ಆಗಿರಲ್ಲ. ನಮ್ಮಂಥವ್ರು ಎಷ್ಟೋ ಜನಕ್ಕೆ ಎಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ಚೇಂಜ್ ಕೊಡೋಕ್ಕಲ್ಲ ಅಂಗಡಿಯವರು ತುಂಬ ಏನಾದರೂ ತಗೊಳ್ಳಿ ತಗೊಳ್ಳಿ ಅಂತ ಹಿಂಸೆ ಕೊಡ್ತಾ ಇರ್ತಾರೆ. ಇಲ್ಲ ಅಂತಂದ್ರೆ ಅವರೇ ಇಟ್ಕೊಂಡಿರ್ತಾರೆ ಚೇಂಜು. ನಮ್ಮ ಹತ್ರ ಮಾತ್ರ ಅವರು ಒಂದು ರೂಪಾಯಿ ಬಿಡಲ್ಲ. ಎಷ್ಟೋ ಜನಕ್ಕೆ ತುಂಬ ತುಂಬ ಎಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಟೀ ಕಾಫಿ ಕುಡಿಬೇಡಿ ಅಂತ ಎಲ್ಲರೂ ಹೇಳ್ತಾರೆ, ಆದರೆ ಬೆಳಗ್ಗೆ ಆಯಿತು ಅಂದರೆ ಟೀ ಕುಡಿದೇ ಇರೋಕ್ಕಾಗೋದಿಲ್ಲ. ಎಷ್ಟೋ ಜನಕ್ಕೆ ಮೈಂಡೇ ಓಡಲ್ಲ, ತಲೆ ಟೀ ಕು ತಲೆನೇ ಓಡಲ್ಲ ಟೀ ಕುಡಿಲಿಲ್ಲ ಅಂತ ಅಂತಂದರೆ. ನಿಮಗೂ ಹೀಗೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನಗಂತೂ ಟೀ ಕುಡಿದೇ ಇರೋಕ್ಕಾಗೋದಿಲ್ಲ, ಒನ್ ಟೈಮು ಮಿಸ್ ಮಾಡೋಕ್ಕಾಗೋದಿಲ್ಲ. ಕೆಲವೊಂದು ಸಲ ಮೂರು ಮೂರು ಟೈಮು ಕುಡ್ದಿದ್ದೀನಿ ನಾನು. ನಿಮಗೂ ಏನನ್ನಿಸುತ್ತೆ ಅಂತ ಹೇಳಿ, ನಿಮಗೂ ಹೀಗೆ ಆಗುತ್ತೆ ಅಂತ ಹೇಳಿ.
ಇಂದಿನಿಂದ ಎಲ್ಲ ನಂದಿನಿ ಬೂತ್ಗಳಲ್ಲೂ ಲಭ್ಯವಿದೆ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ನನಗನ್ಸಿದ್ದನ್ನ ನಾನು ಹೇಳಿದ್ದೀನಿ, ನಿಮಗೇನಾದರೂ ಅನಿಸಿದ್ರೆ ಕಮೆಂಟ್ ಮಾಡಿ.